ಸರ್, ಈಗ ವಿಜಯೇಂದ್ರ ಅವರನ್ನ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರನ್ನ ಹಲವರು ಒಪ್ಪಿದ್ದಾರೆ, ಆದ್ರೆ ಕೆಲವರು ಒಪ್ಪಿಲ್ಲ ಎನ್ನುವಂತ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂತ ಈ ಸಂದರ್ಭದಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬಹುದಾ ಸರ್?
ರಾಜಕೀಯದಲ್ಲಿ ಟೀಕೆಗಳು ಸಾಮಾನ್ಯವಾಗಿದೆ. ಪ್ರಜಾಪ್ರಭುತ್ವ ಅನ್ನೋದು ಅದಕ್ಕೇನೆ, ಎಲ್ಲರೂ ಒಪ್ಪಬೇಕು ಅನ್ನೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ 51% ಓಟ್ ಹಾಕಿದ್ರೆ ಅವ್ನು ಗೆದ್ದುಬಿಡ್ತಾನೆ.
ಜನ ಅಲ್ಲ ಸರ್, ಪಕ್ಷದಲ್ಲಿ ಒಪ್ಬೇಕಲ್ಲ.
ಪಕ್ಷದಲ್ಲೂ ಕೂಡ ಅಷ್ಟೇ, ಪಕ್ಷದಲ್ಲಿ ಎಲ್ಲರೂ ಕೂಡ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದಾಗ ಭಿನ್ನಾಭಿಪ್ರಾಯಗಳು ಬರೋದು ಸಹಜ. ಅದರಿಂದ ಭಿನ್ನಾಭಿಪ್ರಾಯಗಳು ಬರೋದ್ರಿಂದ ನಾವು ಅದಕ್ಕೆ ಮದ್ದನ್ನು ಹುಡ್ಕೋಕ್ಕಾಗಲ್ಲ. ಆದರೆ ಮೆಜಾರಿಟಿ ಪೀಪಲ್ ಒಪ್ಪಿದಾಗ ಅದು ರಾಷ್ಟ್ರೀಯ ಅಧ್ಯಕ್ಷರು ಆಯ್ಕೆ ಮಾಡುವಂಥದ್ದು. ವಿಜಯೇಂದ್ರನ ಆಯ್ಕೆ ಮಾಡಿರುವಂಥದ್ದು ರಾಜ್ಯದ ನಾಯಕರಲ್ಲ, ಕೇಂದ್ರದ ವರಿಷ್ಠರು ಆಯ್ಕೆ ಮಾಡೋದು. ಅದನ್ನು ಪ್ರಶ್ನೆ ಮಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ಅವರೆಲ್ಲವನ್ನ ಅಳೆದು ತೂಗಿ ಆಲೋಚನೆ ಮಾಡಿ ಆಯ್ಕೆ ಮಾಡ್ತಾರೆ. ಅದನ್ನು ನಾವೆಲ್ಲರೂ ಕೂಡ ಅಕ್ಸೆಪ್ಟ್ ಮಾಡಬೇಕು. ಮತ್ತು ಇವೆಲ್ಲ ಗೊಂದಲಗಳಿಗೆ ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವರು ಅಧ್ಯಕ್ಷರಾಗೋದು ಬಿಡೋದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಈ ರೀತಿಯ ಒಂದು ಸಮಸ್ಯೆ ಇದ್ದಾಗ ವರಿಷ್ಠರು ಯಾವ ನಿರ್ಧಾರ ತಗೊಳ್ತಾರೋ ಅದಕ್ಕೆ ನಾವು ಬದ್ಧಾಗಿರ್ತೇವೆ. ನಾವೊಂದು ಪಾರ್ಟಿಯ ಶಿಸ್ತಿನ ಸಿಪಾಯಿ, ಪಕ್ಷ ಏನು ಹೇಳುತ್ತೋ ಅದನ್ನು ಕೇಳ್ಕೊಂಡು ಹೋಗುವಂಥವ್ರು. ನಮಗೆ ಪಕ್ಷದ ಮೇಲೆ ನಂಬಿಕೆ ಇದೆ, ಒಳ್ಳೆಯ ನಿರ್ಧಾರವನ್ನೇ ತಗೊಳ್ತಾರೆ ಅಂತ.
ವಿಜಯೇಂದ್ರ ಅವರನ್ನ ಸುರೇಶ್ ಗೌಡರು ಒಪ್ಪಿದ್ದಾರೆ ಹೇಗೆ ಸರ್?
100ಕ್ಕೆ 100 ನಾನು ವಿಜಯೇಂದ್ರ ಅವ್ರನ್ನ ಒಪ್ಪಿದ್ದೇನೆ.